ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಅಪೊಸ್ತಲರು 2:1. ಎಲ್ಲರ ಮೇಲೆ ಪರಿಶುದ್ಧಾತ್ಮವನ್ನು ದೇವರು ಸುರಿಸುತ್ತಾರೆ. ಈ ಲೋಕದಲ್ಲಿ ಇರೋದು ಎರಡೇ ಆತ್ಮ, ಒಂದು ದುರಾತ್ಮ, ಒಂದು ಪರಿಶುದ್ಧಾತ್ಮ. ಈ ದುರಾತ್ಮ ಮನುಷ್ಯನಲ್ಲಿ ಬಂದು ಪಾಪ ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, 19 ವಯಸ್ಸು ಹುಡುಗ ಅಮೇರಿಕಾದಲ್ಲಿ ಸ್ಕೂಲಲ್ಲಿ 17 ಮಕ್ಕಳನ್ನ ಗುಂಡಿಟ್ಟು ಕೊಂದುಬಿಟ್ಟ. ಅವನ್ನ ಹಿಡಿದು ಪೊಲೀಸ್ನವರು ಮತ್ತು ಜಡ್ಜ್ ಅವನ ಮಾತನ್ನು ಕೇಳಿ ಆಶ್ಚರ್ಯಪಟ್ಟರು. ಏನಂದರೆ, ಅವನು ಯಾವಾಗಲೂ ಈ ಟಿವಿಗಳಲ್ಲಿ ಬರುವ ಈ ದೆವ್ವದ ಕಾಟಗಳನ್ನೆಲ್ಲ ನೋಡಿ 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 ಒಂದು ಸೈತಾನ ಅವನೊಳಗಡೆ ಬಂದು ಈ ಥರ ಮಾಡು, ಈ ಥರ ಮಾಡಂತ ಕಂಟ್ರೋಲ್ ಮಾಡ್ತಾ ಅವನು ಅದರಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ. ಅದು ಯಾವಾಗಲೂ ಇವನ್ನ ಪ್ರೇರೇಪಿಸ್ತಾ ಇತ್ತಂತೆ. ಕಡೆದಾಗಿ ಈ ಥರ ತೆಗೆದು ಎಲ್ಲರನ್ನೂ ಶೂಟ್ ಮಾಡು, ಈ ಥರ ಮಾಡು ಅಂತೇಳಿ ಪ್ರೇರೇಪಿಸ್ತು. ಅದನ್ನು ನಾನು ಓವರ್ಕಮ್ ಮಾಡೋಕ್ಕೆ, ಅದನ್ನು ಜಯಿಸೋದಕ್ಕೆ ನನ್ನ ಕೈಗೆ ಶಕ್ತಿ ಇಲ್ಲದೆ ಆಯಿತು ಅಂತ. ಅಂದರೆ ಸೈತಾನನ ಅಷ್ಟರ ಮಟ್ಟಿಗೆ. ಆ ರೀತಿಯೇ ಪ್ರತಿಯೊಬ್ಬರ ಜೀವಿತದಲ್ಲಿ ಕುಡುಕದಿಂದ, ಸಿಗರೇಟಿಂದ, ಕುಡುಕರಿಗೆ ನಾವು ಹೇಳ್ತೀವಿ, ಈ ಥರ ನೀನು ಕುಡಿದ್ರೆ ಈ ಥರ ವ್ಯಾಲ್ಯೂ ಇರೋದಿಲ್ಲ, ದುಡ್ಡು ಈ ಥರ ಖರ್ಚಾಗ್ತತೆ, ನಿನಗೆ ಬೇಗ ಆಯುಸ್ ಹೋಗುತ್ತೆ, ಕಿಡ್ನಿ ಹೋಗುತ್ತೆ ಅಂತ. ನಾವು ಹೇಳೋಕ್ಕಿಂತ ಮುಂಚೆ 10 ಪಟ್ಟು ಅವನು, ನಾವಾದರೂ ಬಾಯಿನಲ್ಲಿ ಹೇಳ್ತೀವಿ ನೋಡಿ, ಅವನ ಅನುಭವದಿಂದ ನಮಗಿನ್ನ 10 ಪಟ್ಟು ಹೇಳ್ತಾನೆ. ಬಟ್ ಅದರಿಂದ ಬಿಡುಗಡೆ ಮಾಡೋದಕ್ಕೆ ಅವನ ಕೈಗೆ ಆಗೋದಿಲ್ಲ. ಅದರಿಂದ ಅವರು ಬಿಡುಗಡೆ ಆಗ್ಬೇಕಂದ್ರೆ ಒಂದು ಬಿಡುಗಡೆ ಆಗ್ಬೇಕಂತ ಮನಸ್ಸಿರಬೇಕು, ಅವರು ದೇವರನ್ನು ನಂಬ್ಕೋಬೇಕು. ಅದಕ್ಕೆ ಫಾಸ್ಟಿಂಗ್ ಪ್ರೇಯರ್ ಇದ್ದು, ಅಯ್ಯ ನನಗೆ ಮನಪೂರ್ವಕವಾಗಿ ಪಾಪ ಅರಿಕೆ ಮಾಡಿ ಇಂದ ಬಿಡುಗಡೆ ಆಗಬೇಕು ಅಂತ ಹೇಳ್ಬಿಟ್ಟು ಇದರಿಂದ ಬಯಸ್ತಾನೆ, ಬಿಡುಗಡೆ ಮಾಡೋಂಥ ಪೂರ್ಣ ಹೃದಯದಿಂದ ದೇವರನ್ನು ಪ್ರಾರ್ಥನೆ ಮಾಡಿ ಗೋಲಾಡಿ ಬೇಡಿದ್ರೆ ದೇವರು ಖಂಡಿತ ಬಿಡುಗಡೆ ಮಾಡ್ತಾರೆ. ಬಟ್ ಪಾಪದ ಮೇಲೆ ದ್ವೇಷ ಇರಬೇಕು, ಅದ್ರ ಮೇಲೆ ಪ್ರೇಮ ಪ್ರೀತಿ ಇರಬಾರ್ದು. ಅದು ಬಿಟ್ಟು ಹೊರಗೆ ಬರಬೇಕನ್ನುವ ಒಂದು ಯೋಚನೆ ಇದ್ದರೆ ದೇವರು ಖಂಡಿತ ಸಹಾಯ ಮಾಡ್ತಾರೆ. ಅದರಿಂದ ಇರೋದು ಎರಡು ಆತ್ಮ, ಒಂದು ಪರಿಶುದ್ಧಾತ್ಮ. ಪರಿಶುದ್ಧಾತ್ಮ ಬಂದ್ಬಿಟ್ಟು ನಮಗೆ ನಮ್ಮೊಳಗಡೆ ಬಂದಾಗ ಸಹಾಯಕನಾಗಿ ಬಲ ಕೊಡ್ತಾರೆ, ಪವರ್ ಕೊಡ್ತಾರೆ. ಒಂದು ಉದಾಹರಣೆಗೆ ಪೌಲು ಹೋಗಿ ಸೇವೆ ಮಾಡ್ಬೇಕಾದ್ರೆ ಒಂದು ದುರಾತ್ಮ ಕ್ರಿಯೆ ಯಾವಾಗಲೂ ಅವನ್ನ ಮಾಂತ್ರಿಕ ಕ್ರಿಯೆನವನು ಇವರು ದೇವರ ಮಕ್ಕಳು ಅಂತೇಳಿ ಪೀಡಿಸ್ತಾ ಇದ್ದಾಗ, ದೇವ್ರು ನಿನ್ನ ಖಂಡಿಸಲಿ, ನೀನು ಸ್ವಲ್ಪ ದಿನದ ಮಟ್ಟಿಗೆ ನೀನು ಸೂರ್ಯನನ್ನು ನೋಡದೇ ಇರು ಅಂತ ಹೇಳಿದ ತಕ್ಷಣ ಅವನು ಅವಾಗಿಂದ ಅವಾಗಲೇ ಅವನು ಕಣ್ಣು ಕಳ್ಕೊಂಡವನಾಗಿ ಮಾಡ್ತಾನೆ. ಇದು ಯಾವುದರಿಂದ ಅಂತ ಹೇಳಿದ್ರೆ, ಪರಿಶುದ್ಧಾತ್ಮ ನಮ್ಮಲ್ಲಿ ಬಂದಾಗ ಎಷ್ಟೋ ಜನಗಳಿಗೆ ಬಿಡುಗಡೆ.
ಇವಾಗ ಯಾಕೋಬು ಯೋವನ್ ಕೂಡ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ಒಂದು ಕುಂಟನನ್ನು ಯೇಸುವಿನ ನಾಮದಲ್ಲಿ ಎದ್ದು ನಡೆ, ಏನೋ ಕೊಡ್ತಾರಂತ ನೋಡಿದ್ರೆ ಈ ಬಾಯಿ ಮಾತಿನಿಂದ ಒಂದು ದೊಡ್ಡ ಶಕ್ತಿ, ಪವರ್ ಹೊರಗಡೆ ಬರುತ್ತೆ. ಇದರಿಂದ ನಾವು ತಿಳ್ಕೋಬೇಕಾಗಿರೋದು ಏನಂದರೆ, ದುರಾತ್ಮಗಳು ನಮ್ಮನ್ನು ಆಳ್ವಿಕೆ ಮಾಡಿದಾಗ ವೇದನೆಗಳು, ದುಃಖಗಳು, ಬೇಜಾರುಗಳು, ಅದು ತಾತ್ಕಾಲಿಕವಾದ ಒಂದು ಸಂತೋಷಕ್ಕಾಗಿ ಪ್ರೇರೇಪಿಸಿ ಸೈತಾನ್ ಬಂದು ಸುಳ್ಳು ಹೇಳೋಕ್ಕೂ, ಮೋಸ ಮಾಡೋಕ್ಕೂ, ಅವನ ಕುಟುಂಬಗಳನ್ನು ಅಳಿಸೋದಕ್ಕೂ ಮಾತ್ರನೇ ಅವನು ಮುಖ್ಯತ್ವ. ಆದರೆ ಪರಿಶುದ್ಧಾತ್ಮ ನಮ್ಮಲ್ಲಿ ಬಂದಾಗ ನಮಗೆ ಸಮಾಧಾನವನ್ನು ಕೊಟ್ಟು, ಆತ್ಮಿಕದ ಬಲವನ್ನು ಕೊಟ್ಟು, ಒಂದು ಶಕ್ತಿ ಅಂದರೆ ನಮಗೇನಾದರೂ ಎದುರಿಸೋಕ್ಕಾಗದೇ ಇರೋ ಸಮಸ್ಯೆಗಳು ಬಂದರೂ ನಮಗೆ ಅದರ ಒಂದು ಧೈರ್ಯ, ವಿಶ್ವಾಸವನ್ನು ಕೊಡ್ತಾರೆ. ಕಡೆದಾಗಿ ಪವರನ್ನು ಕೊಡ್ತಾರೆ. ಅಭಿಷೇಕದ ಅಗ್ನಿ ಅಭಿಷೇಕದಿಂದ ಅದು ಬೇರೆಯವ್ರನ್ನ, ನಮ್ಮನ್ನು ನಾವು ಬಿಡುಗಡೆ ಮಾಡ್ಕೊಳ್ಳೋದಕ್ಕಾಗದೆ ಪಾಪದಲ್ಲಿ ಮುಳುಗಿದ್ದ ನಮಗೆ ಬಿಡುಗಡೆ ಕೊಟ್ಟು, ನಮ್ಮನ್ನು ನಾವು ಬಿಡುಗಡೆ ಮಾಡಿಕೊಂಡು, ಮೂರನೇದಾಗಿ ಬೇರೆಯವ್ರನ್ನ ಬಿಡುಗಡೆ ಮಾಡುವ ರೀತಿಯಲ್ಲಿ ನಮ್ಮನ್ನು ಬಲವಾಗಿ ಎತ್ತಿ ಉಪಯೋಗಿಸ್ತಾರೆ. ಆ ರೀತಿಯಾದ ಅಭಿಷೇಕ ನಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗಬೇಕು. ಅಭಿಷೇಕನ ಕಳ್ಕೋಬಾರ್ದು. ಹಳೆ ಒಡಂಬಡಿಕೆಯಲ್ಲಿ ಯಾರೋ ಸ್ವಲ್ಪ ಜನಗಳ ಮೇಲೆ ಮಾತ್ರ ಆ ಅಭಿಷೇಕ ಇತ್ತು, ಆ ಟೈಮಿಗೆ ಬರುತ್ತೆ ಹೋಗುತ್ತೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಪ್ರತಿಯೊಬ್ಬರೂ ದೇವರ ಆಲಯವಾಗಿದ್ದೇವೆ. ಪರಿಶುದ್ಧಾತ್ಮನು ನಮ್ಮ ಒಳಗಡೆ ಬಂದು ನಿವಾಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದರಿಂದ ಪಾಪದಿಂದ ಬಿಡುಗಡೆ ಆಗಿ ನಮ್ಮ ಹೃದಯವನ್ನು ದೇವರಿಗೆ ಒಪ್ಪಿಸಿಕೊಟ್ಟಾಗ ಅವರು ನಮ್ಮ ಹೃದಯದಲ್ಲಿ ಬಂದು ಆಳ್ವಿಕೆ ಮಾಡಿ ನಮ್ಮನ್ನು ಎತ್ತಿ ಉಪಯೋಗಿಸೋರಾಗಿದ್ದಾರೆ. ಬಲವಾಗಿ ನಮ್ಮನ್ನು ಎತ್ತಿ ಉಪಯೋಗಿಸುತ್ತಾರೆ. ಅದರಿಂದ ನಾವು ಮೊದಲನೇದಾಗಿ ಪರಿಶುದ್ಧಾತ್ಮನಿಗೆ ನಾವು ನಮ್ಮ ಆತ್ಮಿಕ ಜೀವಿತವನ್ನು ಒಪ್ಪಿಸಿಕೊಡಬೇಕು. ದಿನ ದಿನಾಲೂ ನಾವು ಆ ಅಭಿಷೇಕದಲ್ಲಿ ಬೆಳಿಬೇಕು. ಕಡೆ ಕಾಲದಲ್ಲಿ ಎಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸ್ತೇನಂತೆ ಯೋವೇಲಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಹೇಳಿದ ದೇವರು ಹೊಸ ಒಡಂಬಡಿಕೆ ಅಪೊಸ್ತಲರಲ್ಲಿ ಆ ವಾಗ್ದಾನವನ್ನು ನೆರವೇರಿಸಿದ ದೇವರು ಎಲ್ಲರ ಮೇಲೆ ಹೊಸ ಒಡಂಬಡಿಕೆಯಲ್ಲಿ ಯಾರೆಲ್ಲ ಪಾಪನ ಅರಿಕೆ ಮಾಡಿ ಬರ್ತಾರೋ ಎಲ್ಲರ ಮೇಲೆ ನಾವೇ ದೇವರ ಆಲಯವಾಗಿ ನಮ್ಮ ಹೃದಯದಲ್ಲಿ ನಿವಾಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ದೇವರ ಹತ್ರ ಬೇಡಬೇಕಾಗಿರೋದು ನಮ್ಮ ಆತ್ಮೀಯ ಅಭಿಷೇಕಕ್ಕಾಗಿ. ನಾವು ಕಳ್ಕೊಂಡಿರುವ ಪ್ರಾರಂಭದಲ್ಲಿ ಇದ್ದ ಪ್ರೀತಿಯನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾರೆ. ಆ ಪ್ರೀತಿ ಅಂತ ಹೇಳಿದ್ರೆ ದೇವ್ರ ಮೇಲಿಟ್ಟಿರೋ ಪ್ರೀತಿ, ಝೇಲು, ನಂಬಿಕೆ, ವಿಶ್ವಾಸ, ಅಭಿಷೇಕವನ್ನು ಮತ್ತೆ ಪಡ್ಕೋಬೇಕಾಗಿದೆ. ಒಬ್ಬ ರಾಜ ಏನೋ ಒಬ್ಬ ಕಷ್ಟ ಅಂತ ಹೇಳ್ಬಿಟ್ಟು ಒಬ್ಬ ಬಂದಾಗ ನಿನಗೇನು ಬೇಕಂದರೆ ನೀನೇ ಬೇಕಂತ ಕೇಳಿದ್ರಂತೆ ಆ ರಾಜನಿಗೆ.
ಯಾಕಪ್ಪ ನನ್ನನ್ನು ಕೇಳ್ತೀಯ ಅಂದರೆ, ಏನಾದರೂ ಕೇಳಿದ್ರೆ ಅದು ಮಾತ್ರ ಸಿಗುತ್ತೆ, ನೀನನ್ನೇ ಕೇಳಿಬಿಟ್ರೆ ನಿನ್ನಲ್ಲಿರೋದೆಲ್ಲ ನನಗೆ ಅಂತ ಹೇಳ್ಬಿಟ್ಟು. ಅದು ಕಥೆಯಲ್ಲಿ ಸುಮ್ಮನೆ ಸಾರಾಂಶವಾದರೂ ಕೂಡ ನಾವು ಲೋಕದಲ್ಲ ಅವಶ್ಯಕತೆಗಳನ್ನ ಅದು ಬೇಕು ಇದು ಬೇಕಂತ ಕೇಳ್ತಾ ಇರ್ತೀವಿ. ಅವೆಲ್ಲದಕ್ಕಿಂತ ದೊಡ್ಡದಾಗಿ ಪರಿಶುದ್ಧಾತ್ಮ ಅಭಿಷೇಕ ಬೇಕು, ಪರಿಶುದ್ಧಾತ್ಮನ ಒಡನಾಟ ಬೇಕು, ಅವ್ರ ಐಕ್ಯತೆ ಬೇಕು, ಅವ್ರ ಜೊತೆ ಸಂಚರಿಸಬೇಕು, ಅವ್ರ ಜೊತೆಯಲ್ಲಿ ಯಾವಾಗಲೂ ಐಕ್ಯತೆ ಇರಬೇಕಂತೇಳಿ ನಾವು ಬೇಡಬೇಕು. ದೇವದಾಸನ್ನವರು ಒಂದು ಸಾಕ್ಷಿ ಬುಕ್ಕಲ್ಲಿ ಕೇಳಿದೆ, ಅವರು ವಯಸ್ಸಾದ ಕಾಲದಲ್ಲಿ ಅವನಿಗೆ ಮಗನಾಗಿ ಹುಟ್ಟಿದಾಗಿಂದ ಆಂಧ್ರದಲ್ಲಿ ಸೇವಕರು, ಅವ್ರ ತಂದೆ ತಾಯಿ ತಿರ್ಕೊಂತಾರೆ. ಚಿಕ್ಕಪ್ಪ ಬಂದು ಬೆಳ್ಸೋಕ್ಕಾಗದಂಗೆ ಒಂದು ಮಿಷನರಿ ಕ್ಯಾಂಪಲ್ಲಿ ಬಿಡ್ತಾರೆ. ಅಲ್ಲಿದ್ದಾಗ ಮಧ್ಯಾಹ್ನ ಟೈಮಲ್ಲಿ ಅವರೆಲ್ಲ ಹೋಗಿದಾಗ ಒಂದು ಚಿಕ್ಕ ಹುಡುಗ ಬಂದ್ಬಿಟ್ಟು ಎಲ್ಲಿ ಅಂತ ಕೇಳ್ತಾರೆ. ಅಯ್ಯ ಅಮ್ಮ ಹೇಳ್ತೈತೆ, ಇಲ್ಲಪ್ಪ ಅವರು ಏನೋ ಹೊರಗಡೆ ವಸ್ತು ತರಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಂತೆ. ಅವ್ರು ಬಂದಮೇಲೆ ಹೇಳಿದ್ರಂತೆ, ನೀನು ಕೇಳ್ಕೊಂಡು ಯಾರೋ ಒಬ್ಬರು ಬಂದಿದ್ರಂತೆ, ಅವ್ರಿಗೆ ಗೊತ್ತಂತೆ ಯಾರಂತ. ಎರಡನೇ ದಿನ ಅದೇ ಟೈಮಿಗೆ ಬಂದ್ರಂತೆ. ಇವು ಆವಾಗ ಇವರು ತರಕಾರಿ ಅದೇ ಇವರೇನೋ ಅವರೊಬ್ಬರ ಹತ್ರ ಅವ್ರು ಮಿಷನರಿಯಲ್ಲಿದ್ದಾಗ ಅವ್ರು ಹೇಳಿದ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಹೋಗಿದ್ರಂತೆ. ಎರಡನೇ ದಿನನೂ ಅವ್ರು ಎಲ್ಲಿ ಅಂತ ಕೇಳಿದ್ರೆ, ಇಲ್ಲಪ್ಪ ಹೊರಗಡೆ ಹೋಗಿದ್ದಾರೆ, ಏನು ಬೇಕು ಏನಂದರೆ, ಇಲ್ಲ ಅವ್ರಿಗೆ ಗೊತ್ತು, ನಾನು ನೀವು ಹೇಳ್ರಿ ನಾನು ಬಂದಿದ್ದೀನಿ ಅಂತ ಹೇಳ್ರಿ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೋದ್ರಂತೆ ಎರಡನೇ ದಿನ. ಮೂರನೇ ದಿನ ಬಂದಾಗನೂ ಅದೇ ಥರ ಹೋದಾಗ, ಏನಪ್ಪ ಡೈಲಿ ಬರ್ತೀಯ ಕೇಳ್ತೀಯ, ಯಾರು ಏನು ಹೇಳೋದಿಲ್ಲ, ನೀನು ಯಾರಂದ್ರಿಲ್ಲ ಅವ್ರಿಗೆ ಗೊತ್ತು ಅಂತ, ನಿನ್ನ ಹೆಸರು ಏನಂತ ಕೇಳೋದಕ್ಕೆ ವಾಕ್ಯ ಅಂತೇಳ್ಬಿಟ್ಟು ಆ ಅಮ್ಮ ಮತ್ತೆ ಓಡಿ ಬಂದು ನೋಡೋಷ್ಟೊತ್ತಿಗೆ ಮಾಯ ಆಗಿದ್ದರಂತೆ. ಅವಾಗ ಬಂದು ಹೇಳಿದಾಗ ಅವ್ರಿಗೆ ಗೊತ್ತಾಯ್ತಂತೆ. ಯಾಕಂದರೆ ಅವ್ರು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ತಂದೆ ತಾಯಿ ಯಾರಿಲ್ಲ, ಒಬ್ಬರಾಗಿದ್ದಾಗ ಅವರ ದೇವರ ಹತ್ರ ಇವನ್ನ ಇಟ್ಕೊಳ್ಳೋಕ್ಕೆ ಮನಸ್ಸಿಲ್ಲದೆ ಅವನ್ನ ಕಳಿಸ್ಬಿಡ್ಬೇಕಂತ ಹೇಳಿದಾಗ ಅಲ್ಲೊಂದು ಪ್ರೇಯರ್ ಮಾಡಿದ್ರಂತೆ, ನಿನ್ನ ಹಾಗೆ ನಾನು ಮಾರ್ಪಡಬೇಕು ಅಂತ 6 ವಯಸ್ಸಿನಲ್ಲಿ. ಆವಾಗ ಇವನಲ್ಲಿ ಪ್ರಾರ್ಥನೆಯಲ್ಲೇ ಒಂದು ಶಕ್ತಿ ಇದೆಯಲ್ಲ ಅಂತೇಳಿ ಇಟ್ಕೊಂಡಾಗ ಅವನು ಲೋಕದಲ್ಲಿ ಎಲ್ಲರಿಗಿನ್ನ ದೇವರ ಒಂದು ಐಕ್ಯತೆ, ಒಡನಾಟ, ಅಭಿಷೇಕ, ದೇವರೇ ಹೋಲಿಕೆಯಾಗಿ ನಾವು ಮಾರ್ಪಟ್ಟು ದೇವರಾಗೆ ನಾವು ಲೋಕದಲ್ಲಿ ಜೀವಿಸ್ಬೇಕಂತೇಳಿ ತನ್ನನ್ನು ಒಪ್ಪಿಸಿಕೊಟ್ರಂತೆ. ಅದೇ ರೀತಿ ನಾವು ಅದೇ ಅಭಿಷೇಕ, ಅದೇ ದೇವರು, ಯಾರಿಗೂ ಸಿಗದೇ ಇರುವ ಒಂದು ದೊಡ್ಡ ಭಾಗ್ಯ ಪರಿಶುದ್ಧಾತ್ಮನ ಅಭಿಷೇಕ, ದೇವರೇ ನಮ್ಮ ಜೊತೆಯಲ್ಲಿರುವುದು, ಅವರೇ ಒಂದು ವ್ಯಕ್ತಿಯಾಗಿ ನಮ್ಮ ಆಲಯವಾಗಿ ನಮ್ಮ ಹೃದಯದಲ್ಲಿ ನಿವಾಸ ಮಾಡೋದು. ಅಂಥ ದೊಡ್ಡ ದೇವರನ್ನು ನಾವು ಕಳ್ಕೊಳ್ಳೋದಾಗಿ ಜೀವಿಸಲು ದೇವರು ಸಹಾಯ ಮಾಡಲಿ. ಆಮೇನ್.